Hello friends, good morning, welcome back to my YouTube channel. ನೋಡ್ರಿ, ಇವತ್ತು ನಾನು ಎರಡನೇ ದಿನದ ನವರಾತ್ರಿ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಟೈಮ್ ನೋಡ್ಬೋದು ನೀವು, ನಾಲ್ಕು ಹದಿನೈದು ಆಗೈತಿ. ಸೊ ಈಗೆಲ್ಲ ಮುಗ್ದೈತಿ ನೋಡ್ರಿ, ಎಲ್ಲ ಕೆಲಸ ಮಾಡೀನಿ. ಹೊರಗಡೆ ಕಸ ಹುಡುಗಿ ರಂಗೋಲಿ ಹಾಕೀನಿ, ಎರಡೂ ಕಡೆ ಕಸ ಪರ್ಶಿ ಆಗೈತಿ. ಆಮೇಲೆ ದೀಪಾನು ಹಚ್ಚೀನಿ, ಮತ್ತು ರೆಡಿನೂ ಆಗಿ ನೋಡ್ರಿ. ಸ್ನಾನ ಅದೆಲ್ಲ ಮುಗೀತು, ಪೂಜೆ ಮಾಡಿ ರೆಡಿನೂ ಆಗೀನಿ. ಈಗ ಇನ್ನೇನು ಬರೀ ಗುಡಿಗೆ ಹೋಗೋದೈತೆ ನೋಡ್ರಿ. ಎಲ್ಲರೂ ಕರೆಕ್ಟ್ ನಾಲ್ಕು ಇಪ್ಪತ್ತು ನಾಲ್ಕೂವರೆಗೆ ಅದು ಕೆಳಗಡೆ ಬಂದು ನಿಂದಿರ್ತಾರೆ. ಸೊ ಹಂಗಾಗಿ ನಾನು ಹೋಗ್ಬೇಕೀಗ. ಬರ್ರಿ, ಇವತ್ತಿನ ದಿನ ಯಾವ ರೀತಿಯಾಗಿ ನಾವು ನವರಾತ್ರಿ ಪೂಜೆ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಆಮೇಲೆ ಸಾಕಷ್ಟು ಜನ ನಿನ್ನೆ ವಿಡಿಯೋ ಒಳಗೆ ಒಂದಿಷ್ಟು ಕ್ವಶನ್ಸ್ ಕೇಳಿರಿ, ಅದಕ್ಕೆಲ್ಲ ಇವತ್ತಿನ ವಿಡಿಯೋ ಒಳಗೆ ಆನ್ಸರ್ ಮಾಡ್ತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಬರ್ರಿ, ಇವತ್ತಿನ ದಿನ ಯಾವ ರೀತಿಯಾಗಿ ಹೋಗ್ತದಂತ ಹೇಳಿ ನೋಡೋಣ. ಈ ನವರಾತ್ರಿ ಒಳಗೆ ಇದೇ ಥರ ಡೈಲಿ ವ್ಲಾಗ್ ಹಾಕ್ಬೇಕಾಗ್ತೈತೆ ನೋಡ್ರಿ. ಯಾಕಂದ್ರೆ ದಿನಾಲೂ ಇದೇ ಥರ ನಾವು ಬನ್ನಿ ಗಿಡಕ್ಕೆ ಹೋಗ್ತೀವಿ. ಸೊ ಹಂಗಾಗಿ ಇದೇ ಥರ ವಿಡಿಯೋನ ಶೇರ್ ಮಾಡ್ಕೋತೀನಿ ಪೂಜಾದ್ದು. ಈಗ ನೋಡ್ರಿ, ಇಲ್ಲಿ ದೀಪಾನು ಹಚ್ಚೀನಿ. ಆ್ಯಕ್ಚುಲಿ ಘಟಸ್ಥಾಪನೆ ಆಗಿಂದ ನಾವು ಪೂಜೆ ಮಾಡಬಾರ್ದು ನೋಡ್ರಿ, ಬರೀ ದೀಪ ಅಷ್ಟೇ ಹಚ್ಬೇಕು, ಹೂವಾನು ಚೇಂಜ್ ಮಾಡಬಾರ್ದ. ಹಾಗಾಗಿ ನಾವು ಪೂಜೆ ಮಾಡಾಕತ್ತಿಲ್ಲ, ಬರೀ ದೀಪ ಹಚ್ಚಾಕತ್ತೀನಿ.
A few moments later.
ಈಗ ನಾವು ಬಂದೀವಿ ನೋಡ್ರಿ, ಎಷ್ಟು ಗದ್ಲೈತೆ ಅಂತ ನೋಡ್ಬೋದು. ನಿನ್ನೆಗಿಂತ ಡಬಲ್ ಪಾಳಿ ಐತಿ ನೋಡ್ರಿ ಇವತ್ತು. ನಿನ್ನೆ ನಾವು ಅನ್ಕೊಂಡು ಬಂದಿದ್ವಿ, ನಿನ್ನೆ ಗದ್ಲಿದ್ದಿದ್ದಕ್ಕೆ ನಾವು ಇವತ್ತೊಂದು ಅರ್ಧ ತಾಸು ಜಲ್ದಿನೇ ಬರ್ಬೇಕಂತ ಹೇಳಿ ನಿನ್ನೆ ಐದಕ್ಕೆ ಬಂದಿದ್ವಿ. ಇವತ್ತು ನಾಲ್ಕೂವರೆನೂ ಆಗಿದ್ದಿಲ್ಲ, ಒಂದು ಐದು ಹತ್ತು ನಿಮಿಷ ಕಮ್ಮಿ ಐತ್ರಿ ನಾಲ್ಕೂವರೆಗೆ. ಸೊ ಹಾಗಾಗಿ ಜಲ್ದಿ ಬಂದಿದ್ವಿ, ಪಾಳಿ ಇರಲತ್ತ. ಬಟ್ ಎಲ್ಲರೂ ನೋಡ್ರಿ, ನಿನ್ನೆ ನೋಡಿ ಗದ್ದಲ ನೋಡಿ ಇವತ್ತು ಅವರು ಎಲ್ಲ ಅರ್ಧ ತಾಸು ಮುಂಚೆನೆ ಬಂದುಬಿಟ್ಟಾರೆ. ಹಾಗಾಗಿ ಫುಲ್ ರಶ್ ಇತ್ತು ನೋಡ್ರಿ, ಭಾಳ ಪಾಳಿ ಇತ್ತು ಇವತ್ತಂತೂ, ನಿನ್ನೆಕ್ಕಿಂತ ಪಾಳಿ ಇತ್ತು. ಸೊ ನೋಡ್ಬೋದು ನೀವು. ಮತ್ತು ಇವತ್ತು ಎರಡನೇ ದಿನ ಗ್ರೀನ್ ಕಲರ್ ನೋಡ್ರಿ, ಎಲ್ಲರೂ ಗ್ರೀನ್ ಕಲರ್ ಸೀರೆ ಹಾಕೊಂಡಾರ, ಎಷ್ಟು ಚಂದ ಕಾಣಿಸತ್ತಾರ ನೋಡ್ರಿ ಎಲ್ಲ ಹೆಣ್ಮಕ್ಳು. ಇಲ್ಲಿ ಕುಂಕುಮ ಅರ್ಶಿನ ಕೊಡಕತ್ತಾರ ನೋಡ್ರಿ. ಅಲ್ಲಿ ಪೂಜಾ ಮುಗಿಸ್ಕೊಂಡ್ ಬಂದವರು ಎಲ್ಲರಿಗೂ ಮುತ್ತೈದೆಯರಿಗೆ ಕುಂಕುಮ ಅರ್ಶಿನ ಕೊಡ್ತಾರೆ, ಮತ್ತು ಮಾಡೋರು ಆರತಿನೂ ಮಾಡ್ತಾರೆ. ಈಗ ನಾವು ಎಲ್ಲ ಪೂಜೆದ್ ರೆಡಿ ಮಾಡ್ಕೊಂಡು ಇಲ್ಲಿ ವೇಟ್ ಮಾಡತ್ತೀವಿ ನೋಡ್ರಿ. ನಮ್ಮ ಪಾಳಿ ಅಂತೂ ಯಾವಾಗ ಬರ್ತದೋ ಗೊತ್ತಿಲ್ಲ. ಇಲ್ಲಿ ಸುತ್ತಮುತ್ತಲು ಇದ್ದವ್ರು ಎಲ್ಲರೂ ಇಲ್ಲೇ ಬರ್ತಾರತ್ ನೋಡ್ರಿ. ಶಂಕರ್ಲಿಂಗ ಗುಡಿ ಹಿಂದೆ ಐತಿದು ಈ ಒಂದು ಗಿಡ. ಸೊ ಹಂಗಾಗಿ ಪ್ರತಿಯೊಬ್ಬರು ಇಲ್ಲೇ ಬರ್ತಾರೆ, ಎಲ್ಲೆಲ್ಲೋ ದೂರಿಂದ ಬರ್ತಾರತ್ ನೋಡ್ರಿ ಇಲ್ಲಿ. ಅದಕ್ಕೆ ಇಷ್ಟೊಂದು ಪಾಳಿ ಇರ್ತದೆ.
ಭಾಳ ವರ್ಷದಿಂದ ಐತೇನ್ರಿ? ಭಾಳ ವರ್ಷ. ಕೂತ್ಬಿಟ್ರೆ ಆಯ್ತು, ನೀನು ಬರೋಣ ಸಾಯಂಕಾಲ ಬಂದು ನಮಸ್ಕಾರ ಮಾಡಕ್ ಬರೋದಿಲ್ಲ. ನಸೀಬ್ನಾಗ ಎದಕ್ಕೆ ಬರ್ತಿ ಹೇಳ್ತೀನಿ.
ಈಗ ಒಳಗಡೆ ಬಂದೀವಿ ನೋಡ್ರಿ. ಒಳಗಡೆ ಒಂದು ಇಬ್ರು ಪೂಜೆ ಮಾಡಾಕತ್ರ ಫುಲ್ ಆಗಿಬಿಡ್ತದ. ಹಿಂದ್ಗಡೆ ಅವ್ರು ಬಂದು ನಿಂತು ಬಿಡ್ತಾರೆ, ಜಲ್ದಿ ಮುಗಿಸ್ರಿ ಜಲ್ದಿ ಮುಗಿಸ್ರಿ ಅಂತ. ಹಂಗಾಗಿ ಗಡ್ಬಡಿಲೇ ಪೂಜೆ ಮಾಡ್ಬೇಕಾಗ್ತೈತಿ ನೋಡ್ರಿ ಈ ಥರ ಗದ್ಲಿದ್ದಾಗ. ಸೊ ಏನೂ ಮಾಡೋಕ್ಕಾಗಂಗಿಲ್ಲ, ಎಲ್ಲರೂ ಬಂದವರೆಲ್ಲ ಪೂಜೆ ಮಾಡೋಕ್ಕೆ ಬಂದಿರ್ತಾರೆ, ಆದ್ರೆ ಬಡ ಬಡ ಮಾಡಿ ಹೋಗೋದು ಅಷ್ಟೇ. ಮತ್ತು ನಿಮ್ಮ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡ್ತೀನಿ ಈ ವಿಡಿಯೋ ಒಳಗೆ. ಲಾಸ್ಟ್ ವಿಡಿಯೋ ಒಳಗೆ ಒಬ್ಬರು ಐದನೇ ದಿನದ ದೀಪ ಅದಾವ ಮನೆ ಒಳಗೆ, ಸೊ ಅವಾಗಿಂದ ಪೂಜೆ ಮಾಡಿದ್ರೆ ನಡೀತದ ಅನ್ನೋದು ಕೇಳಿದ್ರಿ. ಹಾಂ, ಒಬ್ಬೊಬ್ರ ಮನ್ಯಾಗ ಐದು ದಿನದ ದೀಪ ಇರ್ತಾವ್ರಿ. ಸೊ ಅವಾಗೇ ಮಾ ಶುರು ಮಾಡ್ತಾರೆ ಈ ಒಂದು ಬನ್ನಿ ಗಿಡಕ್ಕೆ ಹೋಗೋದು. ಅವ್ರ ಮನ್ಯಾಗ ನಡೀತಂದ್ರೆ ಮೊದಲೇ ಫಸ್ಟ್ ದಿನದಿಂದ ನವರಾತ್ರಿ ಏನು ಇರ್ತದಲ್ಲ ಅವತ್ತಿಂದನ ಬರ್ತಾರೆ ಬನ್ನಿ ಗಿಡಕ್ಕೆ. ಬಟ್ ಪದ್ಧತಿ ಇರ್ಲಾರ್ದವ್ರು ಏನೈತ್ಲ, ದೀಪ ಕುಡ್ಸಿಂದನ ಘಟಸ್ಥಾಪನೆ ಮಾಡಿಂದನ ಈ ಬನ್ನಿ ಗಿಡಕ್ಕೆ ಬರ್ತಾರೆ. ನೀವು ಅಷ್ಟೇ, ನೀವು ನಾಳೆ ನೋಡ್ರಿ, ನಾಳೆ ಐದನೇ ದಿವಸ. ಸೊ ನಿಮ್ಮ ಮನ್ಯಾಗ ನಾಳೆ ದೀಪ ಅಂದ್ರೆ ಘಟಸ್ಥಾಪನೆ ಮಾಡ್ತಿದ್ರೆ ನೀವು ನಾಳೆ ಬನ್ನಿ ಗಿಡಕ್ಕೆ ಹೋಗಬಹುದು. ಮತ್ತು ಇನ್ನೊಬ್ಬರು ಲಾಸ್ಟ್ ದಿನ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದನ್ನು ಕೇಳಿದ್ರಿ. ಸೊ ಇವತ್ತಿನ ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತು ಸ್ವಲ್ಪ ಮುಂದೆ ಹೋದ್ರೆ ಲಾಸ್ಟ್ ದಿನ ಬಂದೇ ಬಿಡ್ತದೆ, ಹಾಗಾಗಿ ನೀವು ಏನೂ ಅದನ್ನು ತರಕಾಗಂಗಿಲ್ಲ ತನ ಇವತ್ತೇ ಅದನ್ನು ಶೇರ್ ಮಾಡ್ಕೊಳಕತ್ತೀನಿ, ಏನೆಲ್ಲ ಬೇಕಾಗ್ತದೆ ಲಾಸ್ಟ್ ದಿನ ಅಂಥೇಳಿ. ಲಾಸ್ಟ್ ದಿನ ನೋಡ್ರಿ, ನಾವು ಸೇಮ್ ಇದೇ ಥರ ಪೂಜೆ ಮಾಡೋದಿರ್ತದೆ. ಅದ್ರದ್ರ ಜೊತೆಗೆ ಏನೈತ್ಲ, ದೇವ್ರಿಗೆ ಉಡೇಕಿ ಸಾಮಾನು ಎಲ್ಲ ತೊಗೊಂಬರ್ಬೇಕು ನೋಡ್ರಿ. ಎಲೆ, ಅಡಿಕೆ, ಬಾಳೆಹಣ್ಣು, ಬಳಿಗೋಳು ಈ ಥರ ಎಲ್ಲನೂ ಉಡೇಕಿ ಸಾಮಾನು ತರ್ಬೇಕು ಐದೈದು. ಅದ್ರ ಜೊತೆಗೇ ದೇವ್ರ ಸೀರೆ ತರ್ಬೇಕು ನೋಡ್ರಿ. ಒಂದು ಸಣ್ಣದು ಇರ್ತದಲ್ಲ, ಭಾಳ ದೊಡ್ಡದೇನು ಇರಲ್ಲದು, ಒಂದು ನಲ್ವತ್ತೈವತ್ತು ರೂಪಾಯಿ ಅನ್ಕೋತೀನಿ ನೋಡ್ರಿ ಹಸಿರು ಸೀರೆ. ಅಲ್ಲಿ ಹೋಗಿ ನೀವು ದೇವ್ರ ಸೀರೆ ಕೊಡಂದ್ರೆ ಕೊಡ್ತಾರೆ ಅಂಗಡಿ ಒಳಗೆ ಶಾಸ್ತ್ರಿ ಮಾರ್ಕೆಟ್ನಾಗ. ಅದ್ರ ಜೊತೆಗೇ ಬ್ಲೌಸ್ ಪೀಸ್, ಹಸಿರು ಬ್ಲೌಸ್ ಪೀಸ್ ನೋಡ್ರಿ ತೊಗೋಬೇಕು. ಮತ್ತು ಹಸಿರು ಬಳಿ, ಉಡೇಕಿ ಸಾಮಾನು, ಬಾಳೆಹಣ್ಣು, ಎಲೆ, ಅಡಕಿ ಎಲ್ಲನೂ. ಮತ್ತು ದಂಡಿ ತೊಗೋಬೇಕ್ರಿ ದೇವ್ರಿಗೆ, ಹಾರ ತೊಗೋಬೇಕು. ಸೊ ಇಷ್ಟೆಲ್ಲ ದೇವ್ರ ಸಾಮಾನು ತೊಗೋಬೇಕು. ಆಮೇಲೆ ಅದ್ರ ಜೊತೆ ನೋಡ್ರಿ, ಬೆಳಗ್ಗೆ ನಸಿಕ್ನಾಗೆ ಜಲ್ದಿನೇ ಹೇಳ್ಬೇಕು. ಅವತ್ತು ನಾಲ್ಕು ಗಂಟೆ ನಾಲ್ಕೂವರೆಗೆ ಅದು ನಾ ಗುಡಿಗೆ ಹೋಗ್ಬೇಕಂದ್ರೆ ನೀವು ಒಂದು ಎರಡು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಬ್ಯಾಳೆಗೆ ಹಾಕ್ಬೇಕು ನೋಡ್ರಿ. ಲಾಸ್ಟ್ ದಿನ ಬ್ಯಾಳೆಗೆ ಹಾಕಿ ಕಡುಬು ಮಾಡ್ಕೋಬೇಕಾಗ್ತದೆ ಎಡಿಗೆ. ಒಂದು ಐದು ಕಡುಬು ಮಾಡ್ಕೊಂಡ್ರೆ ಆಯ್ತು ರೀ. ಐದು ಕಡುಬು ನಾ ಅಂತೂ ಕುಚ್ಚಿದ ಕಡುಬೆ ಮಾಡ್ಕೋತೀನಿ, ಕರ್ದಿದ್ದೇನು ಮಾಡ್ಕೊಂಡಿರಲ್ಲ. ನಿಮ್ಗೆ ಹೆಂಗೆ ಅನುಕೂಲ ಆಗ್ತದೆ ಹಂಗೆ ಮಾಡಿರಿ. ಕಡುಬು ಇದು ಆಮೇಲೆ ಅನ್ನ ಮೊಸರು ಎಡಿಗೆ ಒಯ್ಬೇಕು ನೋಡ್ರಿ ಲಾಸ್ಟ್ ದಿನ. ನಿಮ್ಗೆ ಆಗ್ತಿದ್ರೆ ಮಾಡ್ಕೋರಿ, ಇಲ್ಲ ಅಂದ್ರೆ ಇಲ್ಲ. ನಾ ಅಂತೂ ಮೊದಲಿಂದ ಮಾಡ್ತೀನಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ, ಮಾಡಿದ್ರು ಮಾಡ್ಬಹುದು ನೀವು ಅಂಥೇಳಿ. ಸೊ ಎಡಿಗಂತೂ ಒಯ್ಬೇಕು. ಆಮೇಲೆ ಕಂಕಣ ಮಾಡ್ಕೋಬೇಕು ನೋಡ್ರಿ. ಎಲ್ಲ ಮುತ್ತೈದರ್ಗೂ ಕೈ ಕಟ್ಟ ಕಂಕಣ, ಹೂವಿನ ಕಂಕಣ ಏನು ಬರ್ತಾವಲ್ಲ ಅದನ್ನು ಮಾಡೋರು ಅರ್ಶಿಣದ ಕೊಂಬದ ಕಂಕಣನೂ ಕಟ್ತಾರೆ. ಮತ್ತು ಅವತ್ತಿನ ದಿನ ಲಾಸ್ಟ್ ನೋಡ್ರಿ, ದೇವ್ರ ಪೂಜೆ ಮುಗಿಸ್ಕೊಂಡು ನಾವು ಮುತ್ತೈದರಿಗೆ ಉಡಿ ತುಂಬಬೇಕು. ತುಂಬೋರು ಐದು ಜನಕ್ಕೆ ತುಂಬ್ತಾರೆ, ಒಂಬತ್ತು ಜನಕ್ಕೆ ತುಂಬ್ತಾರೆ, ಹನ್ನೊಂದು ಜನ, ಇಪ್ಪತ್ತೊಂದು ಜನ, ಈ ರೀತಿಯಾಗಿ ಮುತ್ತೈದರಿಗೆ ಉಡಿ ತುಂಬ್ತಾರೆ. ಸೊ ನಿಮ್ಗೆ ಎಷ್ಟು ಆಗ್ತೈತಿಲ್ಲ ಅಷ್ಟು ತುಂಬ್ರಿ. ನಾ ಅಂತೂ ಇಪ್ಪತ್ತೊಂದು ಜನಕ್ಕೆ ತುಂಬಬೇಕಂತ ಅನ್ನಕತ್ತೀನಿ. ಅದ್ರಕ್ಕಿಂತ ಹೆಚ್ಚಾದ್ರೂ ಏನು ಪ್ರಾಬ್ಲಮ್ ಇಲ್ಲರಿ. ನೀವು ಎಷ್ಟು ಜನ ಮುತ್ತೈದರಿಗೆ ಉಡಿ ತುಂಬ್ತಿರಲ್ಲ ಅಷ್ಟು ಚಲೋ ನೋಡ್ರಿ. ಸೊ ಹಂಗಾಗಿ ಐದು ಜನಕ್ಕೆ ಸಾಧ್ಯವಾದ್ರೆ ಐದು ಜನಕ್ಕೆ ತುಂಬ್ರಿ ನೀವು. ಅವ್ರಿಗೆ ಅಷ್ಟೇ ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲ ಉಡಿಕೆ ಸಾಮಾನು ಗೊತ್ತಿರ್ತದೆ ಏನಂತ, ನೆನೆಗಡ್ಲಿ ಒಂದು. ಮತ್ತು ಅರ್ಶಿನ ಕಲ್ಸ್ಕೊಂಬರ್ಬೇಕ್ರಿ ಅವರಿಗೆ, ಅರ್ಶಿನ ಹಚ್ಬೇಕು ಕೈ ಕಾಲಿಗದು. ಆಮೇಲೆ ಆರತಿ ಮಾಡ್ಬೇಕು ನೋಡ್ರಿ ಉಡಿ ತುಂಬಿಂದ. ಸೊ ಈ ರೀತಿಯಾಗಿ ಒಂದು ಮುತ್ತೈದರಿಗೆ ಮಾಡ್ಬೇಕಾಗ್ತದೆ ಲಾಸ್ಟ್ ಡೇ ಡೇ ಇದು ನೈವೇದ್ಯಕ್ಕೂ ತರಬೇಕು, ಆಮೇಲೆ ಮುತ್ತೈದರಿಗೆ ಉಡಿ ತುಂಬೇಕು ನೋಡ್ರಿ. ಇಷ್ಟ ಆದ್ರೆ ಲಾಸ್ಟ್ ದಿನ ಕಂಪ್ಲೀಟ್ ಆಗ್ತದೆ. ಸೊ ನಾ ಯಾವ ರೀತಿಯಾಗಿ ಮಾಡ್ತೀನಿಲ್ಲ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನಿಮಗೂ ಸಾಧ್ಯವಾದ್ರೆ ಈ ಥರ ನೀವು ಮಾಡಿರಿ. ಮತ್ತು ಇನ್ನೊಂದು ಹೇಳೋದು ಮರ್ತೆ ನೋಡ್ರಿ, ನಾನು ದಿನಾ ನಾನು ಎರಡು ಲಿಂಬೆಹಣ್ಣಿನ ದೀಪನ ಬೆಳಗ್ತೀನಿ, ನಿಮಗೂ ಗೊತ್ತೈತೆ ಆರತಿನ. ಅವತ್ತಿನ ದಿನ ನೋಡ್ರಿ ಲಾಸ್ಟ್ ದಿನ ಒಂಬತ್ತು ಬೆಳಗ್ತೀನಿ. ಒಂಬತ್ತು ಲಿಂಬೆ ಹಣ್ಣನ್ನು ಕಟ್ ಮಾಡಿಕೊಂಡು ರಸ ತೆಗೆದು ಅದಕ್ಕೆಲ್ಲ ಕುಂಕುಮ ಅರ್ಶಿನ ಹಚ್ಚಿ ಒಂಬತ್ತು ತುಪ್ಪದ ದೀಪನ ನಾನು ಬೆಳಗ್ತೀನಿ ಅವತ್ತು. ಆಮೇಲೆ ಲಾಸ್ಟ್ ದಿನ ನೋಡ್ರಿ ಅಂಬಾಭವಾನಿಗೆ ದಿನ ಹೋಗತ್ತೀವಿ ನಾವು. ಸೊ ಅಲ್ಲಿನೂ ಒಂದು ಐದು ಲಿಂಬೆಹಣ್ಣಿನ ದೀಪ ಬೆಳಗ್ತೀನಿ. ಆಮೇಲೆ ಕಾಮನ್ ರೀ ಎಲ್ಲ ಉದ್ದಿನ ಕಡ್ಡಿ ಅದು ಒಯ್ಯೋದು. ಮತ್ತು ತೆಂಗಿನಕಾಯಿ ಒಡಂಗಿಲ್ಲ ನೋಡ್ರಿ ಅವತ್ತು, ಯಾಕಂದ್ರೆ ಗಟ್ಟ ಕೂತಿರ್ತಾವಲ್ಲ ನಮ್ಮ ಮನೆಯೊಳಗೆ, ಹಾಗಾಗಿ ನಾವು ತೆಂಗಿನಕಾಯಿ ಒಡಿಬಾರ್ದತ್ತ. ಸೊ ನೀವು ನಿಮ್ಮ ಮನ್ಯಾಗ ಘಟ ಸ್ಥಾಪನೆ ಇರಲಿಲ್ಲ ಅಂದ್ರೆ, ಘಟ್ಟ ಕುಂತಿರ್ಲಿಲ್ಲ ಅಂದ್ರೆ ನೀವು ಕಾಯಿನೂ ಒಡೀರಿ. ಸೊ ಇಷ್ಟು ಮಾಡ್ತೀವಿ ನೋಡ್ರಿ ನಮ್ಮ ಕಡೆ ಅಂತೂ. ನಿಮ್ಮ ಕಡೆನೂ ಹೆಂಗೆ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ತಿಳ್ಕೊಳಕ್ಕೆ ಈಸಿ ಆಗ್ತದೆ ನೀವು ಯಾವ ರೀತಿಯಾಗಿ ಈ ಪೂಜೆನ ಮಾಡ್ತೀರಿ ಅಂತ ಹೇಳಿ. ಮತ್ತು ಇತ್ತೀಚಿನ ವಿಡಿಯೋಗಳಿಗೆ ನೀವೆಲ್ಲರೂ ಜಾಸ್ತಿ ಇಷ್ಟಪಡಾಕತ್ತೀರಿ, ಇದೇ ಥರ ಎಲ್ಲರೂ ಲೈಕ್ ಮಾಡಿರಿ ವಿಡಿಯೋ ಇಷ್ಟ ಆಗಕತ್ತು ಅಂದ್ರೆ. ಮತ್ತು ಸಾಕಷ್ಟು ಜನ ಕಮೆಂಟ್ ಮಾಡತ್ತೀರಿ ನನಗೆ ಡೈಲಿ, ಇದೇ ಥರ ಕಮೆಂಟ್ ಮಾಡಿರಿ. ನಿಮ್ಮ ಕ್ವಶನ್ಸ್ ಏನೇ ಇದ್ರೂ ನಾನು ಎಲ್ಲರಿಗೂ ಆನ್ಸರ್ ಮಾಡ್ತೀನಿ. ಮತ್ತು ಏನಾದರೂ ಸಜೆಷನ್ಸ್ ಇದ್ರೆ ಅದನ್ನು ನನಗೆ ಹೇಳ್ರಿ, ತಿಳ್ಕೊಳಕ್ಕೆ ನನಗೂ ಈಸಿ ಆಗ್ತದೆ. ಏನಾದರೂ ತಪ್ಪಾಗಿ ಮಾಡಿದ್ನಂದ್ರೂ ಹೇಳ್ರಿ, ಅದನ್ನು ನಾನು ತಿದ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡಿರಿ, ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿರಿ ನನಗೆ. ಎಲ್ಲರೂ ಆದಷ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ನೋಡ್ರಿ ಎಲ್ಲ ಪೂಜೆ ಮುಗ್ದಿಂದ ನೂಲು ಸುತ್ತಾಕತ್ತೀನಿ. ಐದು ಸುತ್ತು ಸುತ್ತುತ್ತೀನಿ ನೋಡ್ರಿ ನಾನು. ಸುತ್ತೋರು ಒಂಬತ್ತು ಸುತ್ತ, ಏಳು ಸುತ್ತ ಈ ರೀತಿಯಾಗಿ ಸುತ್ತುತ್ತಾರೆ. ಮತ್ತು ಬಂದೋರು ಎಲ್ಲರೂ ಸುತ್ತಲ್ಲ ನೋಡ್ರಿ, ಬೇಡ್ಕೊಂಡವ್ರದ್ದು ಅಷ್ಟೇ ಸುತ್ತುತ್ತಾರೆ ಈ ಥರ. ಸೊ ನಾನು ಸುತ್ತುತ್ತೀನಿ. ನಿಮ್ಮ ಬೇಡಿಕೆ ಬೇಡ್ಕೊಂಡು ನೀವು ಈ ರೀತಿಯಾಗಿ ನವರಾತ್ರಿ ದಿನದಿಂದ ಪೂಜೆ ಹಿಡೀರಿ. ಆಮೇಲೆ ಅಲ್ಲಿ ಇದ್ದವ್ರು ಹೇಳಾತಿದ್ರು ಒಬ್ಬರು, ಐದೂವರೆ ಒಳಗನ ಪೂಜೆ ಮಾಡಿಬಿಡ್ಬೇಕಂತ ನೋಡ್ರಿ. ಐದೂವರೆಗೆ ಒಂದು ಹತ್ತು ನಿಮಿಷ ಕಮ್ಮಿ ಇತ್ತು ಅವಾಗ ಅವರು ಮಾತಾಡ್ಕೋತ ಐದೂವರೆ ಯಾಕೆ ಬತ್ತು, ಜಲ್ದಿ ಮಾಡ್ರಿ ಜಲ್ದಿ ಮಾಡ್ರಿ ಅಂತ ಮಾಡಾಕತ್ತಿದ್ರು ಪೂಜೆ. ಐದೂವರೆ ತನ ನೋಡ್ರಿ ಆ ದೇವಿ ಅಲ್ಲೇ ನೆಲೆಸಿರ್ತಾಳಂತ. ಸೊ ಆ ಗುಡಿ ಒಳಗನ ಅನ್ನೋದು ನಂಬಿಕೆ ನಮ್ದು ಎಲ್ಲರದು. ಅವರು ಹೇಳಾಕತ್ತಿದ್ರು ಅದೇ ಅಲ್ಲಿ ದೇವಿ ನೆಲೆಸಿರ್ತಾಳತ್ತ ಆ ಟೈಮ್ ಒಳಗೆ ಐದೂವರೆ ತನ. ಸೊ ನಾವೇನೇ ಪೂಜೆ ಮಾಡಿದ್ರು ಆ ದೇವಿಗೆ ಡೈರೆಕ್ಟಾಗಿ ತಲುಪ್ತದಂತ. ಹಾಗಾಗಿ ಅದೇ ಟೈಮ್ ಒಳಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಪೂಜೆ ಮಾಡ್ರಿ ಅಂತ ಹೇಳ್ತಾರೆ. ಸೊ ನಿಮಗೂ ಸಾಧ್ಯವಾದ್ರೆ ನೀವು ಅದೇ ಟೈಮ್ ಒಳಗೆ ಹೋಗಿ ಪೂಜಾನ ಮುಗಿಸ್ಕೊಂಡು ಬರ್ರಿ.
ಎಲ್ಲಿ ನೋಡ್ತಿ?
ಈಗ ಪೂಜಾ ಮುಗಿಸ್ಕೊಂಡು ಹೊರಗಡೆ ಬಂದೀವಿ ನೋಡ್ರಿ. ಇನ್ನ ನೋಡ್ರಿ ಲೈನ್ ಎಷ್ಟು ದೊಡ್ಡದೈತೆ ಅಂತ ಹೇಳಿ ಒಂದು ಸ್ವಲ್ಪನೂ ಕಮ್ಮಿ ಆಗಿಲ್ಲ, ಇನ್ನೂ ಜಾಸ್ತಿ ಜನನೇ ಬಂದಾರೆ. ನಮ್ಮ ಜ್ಯೋತಿ ಸೋನಾಲಿ ನೋಡ್ರಿ ಈಗ ಬಂದಾರೆ. ಆ್ಯಕ್ಚುಲಿ ಅವ್ರಿಗೆ ನಮ್ಮ ಜ್ಯೋತಿಗೆ ಹೆಸರಾಗಿಲ್ಲ ಅಂತ ಹಾಗಾಗಿ ಪಾಪಕ್ಕೆ ಒಂದು ಸ್ವಲ್ಪ ಲೇಟಾಗಿ ಬಂದ್ಲು. ನಮ್ದು ಪೂಜಾ ಮುಗೀತು, ನಾವೀಗ ಅಂಬಾಭವಾನಿ ಗುಡಿಗೆ ಹೊಂಟೀವಿ ನೋಡ್ರಿ. ನಮ್ಮ ಜ್ಯೋತಿಗೆ ಅದು ಹೇಳಿ ಹೊಂಟೀವಿ, ಈಗ ಅಂಬಾಭವಾನಿ ಗುಡಿ ಮುಂದೆ ಇರ್ತೀವಿ ಬರ್ರಿ ಅಂತ ಹೇಳಿ ನಾವೀಗ ಅಲ್ಲಿ ಹೊಂಟೀವಿ. ಅಂಬಾಭವಾನಿ ಪೂಜಾ ಕರೆಕ್ಟಾಗಿ ಆರು ಗಂಟೆಗೆ ಶುರು ಆಗ್ತದೆ. ಹಾಗಾಗಿ ಇನ್ನು ಪರ್ದಾ ಓಪನ್ ಮಾಡಿರಲ್ರಿ ಅಲ್ಲಿ ಗುಡಿದು. ಸೊ ಅದಕ್ಕಿಂತ ಮೊದಲು ನಾವಿಲ್ಲಿ ಶಂಕರ್ಲಿಂಗ ಗುಡಿಗೆ ಹೋಗ್ಬೇಕಂತೇಳಿ ಬಂದೀವಿ. ಐದೂವರೆ ಆಗಿತ್ತು ನೋಡ್ರಿ ಟೈಮ್. ಸೊ ಶಂಕರ್ಲಿಂಗ ಗುಡಿಗೆ ಇಲ್ಲಿ ನಮಸ್ಕಾರ ಮಾಡಿ ಹೋಗೋ ತನಕನೂ ಆರು ಗಂಟೆ ಆಗ್ತದ. ಸೊ ಅಲ್ಲಿ ಹೋಗಿ ಕೂಡ್ಬೇಕಂತೇಳಿ ಅಲ್ಲಿನೂ ನೋಡ್ರಿ ಇಲ್ಲಿ ಬನ್ನಿ ಗಿಡಕ್ಕೆ ಬಂದವ್ರು ಎಲ್ಲರೂ ಅಲ್ಲಿ ಅಂಬಾಭವಾನಿ ಗುಡಿ ಮುಂದೆ ಹೋಗಿ ಕುಂದಿರ್ತಾರ. ಫುಲ್ ಅಲ್ಲಿನೂ ಗದ್ಲ ಅಂದ್ರೆ ಗದ್ಲ ಇರ್ತದ ನೋಡ್ರಿ. ಅಲ್ಲಿನೂ ಪಾಳೆ ಹತ್ತಿ ಬಿಟ್ಟಿರ್ತದ, ಅಷ್ಟೊಂದು ಗದ್ಲ ಇರ್ತದ. ಈ ದೇವ್ರ ಮಹಿಮೆನೇ ಹಿಂಗೆ ನೋಡ್ರಿ.
ರಾತ್ರಿ ಬೆಳ್ತಾನ ಎದ್ದು ಎಲ್ಲ ಹೆಣ್ಮಕ್ಳು ಈ ರೀತಿಯಾಗಿ ಪೂಜೆ ಮಾಡ್ತಾರೆ ಬಂದು. ಅದ್ರಾಗೂ ಸ್ಪೆಷಲಿ ನಮ್ಮ ಬಿಜಾಪುರದವ್ರಂದ್ರು ರಾತ್ರಿ ಬೆಳಗಾನ ಎದ್ದು ಈ ಪೂಜೆನ ಮಾಡಾಕ ಶುರು ಮಾಡ್ತಾರೆ ನೋಡ್ರಿ. ಯಾರೂ ಬಿಡಂಗಿಲ್ಲ. ಆಲ್ಮೋಸ್ಟ್ ಎಲ್ಲರ ಮನೆಯೊಳಗೂ ಈ ರೀತಿಯಾಗಿ ಒಬ್ಬರೇ ಒಬ್ಬರು ಪೂಜೆ ಮಾಡತ್ತಾರ. ಅದು ದಾನಮ್ಮನ ಗುಡಿ ನೋಡ್ರಿ. ಈಗ ನಾವು ಶಂಕರ್ಲಿಂಗ ಗುಡಿ ಒಳಗದೇವಲ್ಲ, ಅಲ್ಲಿ ದಾನಮ್ಮನ ಗುಡಿ ಐತಿ ಅದು. ಆಮೇಲೆ ಗಣಪತಿ ಗುಡಿ ಎಲ್ಲಾನು ಈ ಶಂಕರ್ಲಿಂಗ ಗುಡಿ ಒಳಗನ ಅದಾವ. ಬರ್ರಿ ಈಗ ದರ್ಶನ ಮಾಡೋಣ ಅಂತ.
ಸರಿ. ಇವ್ರು ಬಂದಿಲ್ಲ. ಸುಮಾರು ಅವ್ರು ಬಂದಾರೆ, ಅವ್ರು ಹಿಂದೆ ಉಳಿದ್ರೆ ಸ್ವಲ್ಪ ಇಲ್ಲಿ ಕುಂತ್ರ ಆತ ಬಂದೆ ನಾವು ಇಲ್ಲಿ ಕೂತ್ವಿ.
ಈಗ ಅಂಬಾಭವಾನಿ ಗುಡಿಗೆ ಬಂದೀವಿ ನೋಡ್ರಿ. ನಾ ಆಗಲೇ ಹೇಳ್ದಂಗೆ ಎಷ್ಟು ಗದ್ಲೈತತ್ ನೋಡ್ಬೋದು ನೀವು. ಅಲ್ಲಿ ಮ್ಯಾಗ ಸ್ಟೇಜ್ ಫುಲ್ ಆಗೈತಿ, ಅಲ್ಲಿ ಎಲ್ಲರೂ ಕುಂತಾರ. ಆಮೇಲೆ ಈ ಕಡೆ ಹೊರಗಡೆ ರೋಡಿನ ತನ ಎಲ್ಲ ಮಂದಿ ಬಂದು ಬಿಟ್ಟಿರ್ತಾರೆ ನೋಡ್ರಿ. ಸೊ ಫುಲ್ ಗದ್ಲಿರ್ತದ. ಪ್ರತಿಯೊಬ್ಬರು ಅಂಬಾಭವಾನಿ ಗುಡಿಗೆ ಬರ್ತಾರೆ ಇಲ್ಲಿ ನಮಸ್ಕಾರ ಮಾಡಕ್ಕೆ. ಬನ್ನಿ ಗಿಡಕ್ಕೆ ಹೋದವರು ಅಥವಾ ಹೋಗ್ಲಾರ್ದವರು ಎಲ್ಲರೂ ಬಂದು ನಮಸ್ಕಾರ ಮಾಡಿ ಹೋಗ್ತಾರೆ. ನೆಸಗ್ನಾಗೆ ಬರ್ತಾರೆ ಪೂಜಾ ಟೈಮಿಗೆ. ಸೊ ಹಂಗಾಗಿ ಇಷ್ಟೊಂದು ಗದ್ಲಿರ್ತದ ನೋಡ್ರಿ. ಬರ್ರಿ ಈಗ ಅಂಬಾಭವಾನಿ ದೇವಿ ದರ್ಶನ ಮಾಡೋಣ ಅಂತ ಎಲ್ಲರೂ. ನೋಡ್ರಿ ಈಗ ಬಂದ್ವಿ ಮನೆಗೆ. ಇವತ್ತಂತರೂ ನಿನ್ನೆ ಫುಲ್ ಗದ್ಲಿತ್ತು ಅಂತ ಹೇಳಿ ಇವತ್ತು ಅದ್ರಗಿಂತ ಅರ್ಧ ತಾಸು ಮೊದಲೇ ಹೋಗಿವಿ. ನಿನ್ನೆ ಐದು ಗಂಟೆಗೆ ಹೋಗಿದ್ವಿ, ಇವತ್ತು ನಾಲ್ಕೂವರೆಗೆ ಹೋಗಿವಿ. ನಾಲ್ಕೂವರೆಗೆ ಇನ್ನೂ ಐದು ನಿಮಿಷ ಕಮ್ಮಿನೇ ಇತ್ತು ಅವಾಗ ಹೋಗಿವಿ. ಹೋಗಿ ನೋಡಿದ್ರೆ ಅದ್ರಕ್ಕಿಂತ ನಿನ್ನೆಗಿಂತ ಫುಲ್ಲು ಪಾಳಿ ಇತ್ತು ನೋಡ್ರಿ. ಯಾಕಂದ್ರೆ ನಿನ್ನೆ ಎಲ್ಲರೂ ಬಂದವರೆಲ್ಲ ಪಾಳಿ ಭಾಳ ಇತ್ತು ಅಂಥೇಳಿ ಅವರು ಎಲ್ಲರೂ ಜಲ್ದಿ ಬಂದುಬಿಟ್ಟಾರೆ. ಹಿಂಗಾಗಿ ಫುಲ್ ಗದ್ದಲಂದ್ರೆ ಗದ್ದಲ ನೋಡ್ರಿ. ನಿನ್ನೆಗಿಂತ ಡಬಲ್ ಪಾಳಿ ಹಚ್ಚಿವಿ ಇವತ್ತು. ಏನಂದ್ರು ಒಂದು ತಾಸು ನಿಂತೀವಿ ನೋಡ್ರಿ, ಅಷ್ಟೊಂದು ಪಾಳಿ ಇತ್ತು. ಪೂಜಾ ಪಡ ಪಡ ಮುಗಿಸಂತಾರೆ ಪಾಪ ಅವ್ರರ ಹೆಂಗೆ ಮುಗಿಸ್ಬೇಕು ಹೇಳ್ರಿ ಮುಂದೆ ನಿಂತವರೆಲ್ಲ. ಎಲ್ಲ ಉಡಿ ತುಂಬೋದು ಮತ್ತು ಆರತಿ ಬೆಳಗೋದು ಎಲ್ಲ ಮಾಡ್ತಾನೆ ಸ್ವಲ್ಪ ಟೈಮ್ ಹಿಡಿಯುದೆ. ಆಮೇಲೆ ದಾರ ನೂಲು ಸುತ್ತಬೇಕು, ಐದು ಐದು ರೌಂಡ್ ನೂಲು ಸುತ್ತಬೇಕಲ್ಲ, ಸೊ ಹಂಗಾಗಿ ಟೈಮ್ ಹಿಡಿದೆ ರೀ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಕಾಯ್ದು ಕಾಯ್ದ್ರೂ ಪರವಾಗಿಲ್ಲ, ಆದ್ರೆ ಚಂದ ಪೂಜೆ ಮಾಡಿ ಬಂದ್ವಿ, ಅಷ್ಟೇ ನೆಮ್ಮದಿ ಐತಿ. ಸೊ ನೋಡ್ರಿ, ಡೇ ಟು ಯಾವ ರೀತಿಯಾಗಿ ಹೋಯಿತು ಅನ್ನೋದನ್ನು ಶೇರ್ ಮಾಡ್ಕೊಂಡೀನಿ. ಈಗ ನೆಕ್ಸ್ಟ್ ನಾಳೆಯಿಂದ ಏನು ವಿಡಿಯೋ ಶೇರ್ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಪ್ರತಿದಿನ ಇದೇ ಅಷ್ಟೇ ಇರ್ತದೆ ಸೇಮ್, ಬರೇ ಬಟ್ ಸ್ಯಾರಿ ಕಲರ್ ಅಷ್ಟೇ ಚೇಂಜ್ ನೋಡ್ರಿ. ಇವತ್ತು ಗ್ರೀನ್ ಡೇ ಐತೆ ಸೆಕೆಂಡ್, ನಾಳೆ ಗ್ರೇ ಡೇ. ಸೊ ತೊಗೊಳ್ದಾದ್ರೆ ಸುಮ್ಮ ಒಂದು ಎರಡು ನಿಮಿಷದ ವಿಡಿಯೋ ಅಷ್ಟು ತೊಗೊಂಡಿರ್ತೀನಿ, ಎಲ್ಲನೂ ಸೇರಿ ಒಂದೇ ವಿಡಿಯೋ ಒಳಗೆ ಹಾಕ್ತೀನಿ ಅಂತ ಲಾಸ್ಟ್. ಸೊ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಹೇಳ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಆಮೇಲೆ ಅಂಬಾಭವಾನಿ ಗುಡಿಗೆ ಹೋಗಿ ಬಂದ್ವಿ. ನೀವು ಯಾರಾದರೂ ಅಂಬಾಭವಾನಿ ಗುಡಿಗೆ ಹೋಗಿರ್ತೀರನ ಬಂದಿರ್ತೀರನ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.